Hi all, welcome back to my YouTube channel. ಇವತ್ತು ನಾನು ತೋರಿಸ್ತಿರುವಂತಹ ಟೀ ಬಂದು ಒಂದು ಮಿರಾಕಲ್ ಟೀ ಅಂತಲೇ ಹೇಳ್ಬೋದು. ಇದನ್ನು ಕುಡಿಯೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ ಅಲ್ಲದೆ ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದು ನಿಮ್ಮ ಬೆಲ್ಲಿ ಫ್ಯಾಟ್ನ ರೆಡ್ಯೂಸ್ ಮಾಡೋದ್ರಲ್ಲೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದಕ್ಕೆ ಬೇಕಾಗಿರುವಂತಹ ಮೂರು ಇಂಗ್ರೀಡಿಯೆಂಟಲ್ಲಿ ಮೊದಲನೇದು ಬಂದು ಶುಂಠಿ. ಶುಂಠಿಲಿರುವಂತಹ ಮೆಡಿಸಿನಲ್ ಪ್ರಾಪರ್ಟಿಗಳು ಕ್ಯಾಲೋರಿನ ಬರ್ನ್ ಮಾಡೋದ್ರಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇದನ್ನು ಸೇವನೆ ಮಾಡೋದ್ರಿಂದ ಹಸಿವು ಕೂಡ ಅಷ್ಟು ಬೇಗ ಆಗೋದಿಲ್ಲ. ಇದರಿಂದ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದು ಬ್ಲಡ್ ಶುಗರ್ ಲೆವೆಲ್ ಮತ್ತು ಬ್ಲಡ್ ಪ್ರೆಷರ್ ಆ್ಯಂಡ್ ಲಿವರ್ ಹೆಲ್ತ್ನ ಮೇಂಟೈನ್ ಮಾಡಲಿಕ್ಕೂ ಕೂಡ ತುಂಬ ಅನುಕೂಲಕರವಾಗಿರುತ್ತೆ. ವೆಯ್ಟ್ ಲಾಸ್ ಜರ್ನಿಲಿ ನಾವು ಎಷ್ಟೇ ವೆಯ್ಟ್ ಲಾಸ್ ಮಾಡಿದ್ರೂ ತಮ್ಮ ಸೊಂಟದ ಸುತ್ತ ಇರುವಂತಹ ಫ್ಯಾಟ್ನ ಬರ್ನ್ ಮಾಡೋದು ತುಂಬ ಕಷ್ಟ ಆಗಿರುತ್ತೆ, ಅಂದರೆ ಬೆಲ್ಲಿ ಫ್ಯಾಟ್ನ. ಈ ಡ್ರಿಂಕ್ನ ಕುಡಿಯೋದ್ರಿಂದ ವಿತೌಟ್ ಎಕ್ಸರ್ಸೈಸ್ ನಿಮ್ಮ ಬೆಲ್ಲಿ ಫ್ಯಾಟ್ನು ಕೂಡ ನೀವು ಬರ್ನ್ ಮಾಡ್ಬೋದು.
ಅಮ್ಮ ಪಕ್ಕಲ ಅಮ್ಮ ಕೈ ತೆಗಿ ಅಲ್ಲಿ.
ಅದಕ್ಕೆ ಇದನ್ನು ನಾನು ಮಿರಾಕಲ್ ಟೀ ಅಂತಲೇ ಹೇಳಿದ್ದು. ವಿತೌಟ್ ಎಕ್ಸರ್ಸೈಸ್ ನೀವು ನಿಮ್ಮ ಬೆಲ್ಲಿ ಫ್ಯಾಟ್ನ ರೆಡ್ಯೂಸ್ ಮಾಡಲಿಕ್ಕೆ ಈ ಡ್ರಿಂಕ್ನ ಕುಡಿಯೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಈ ಟೀ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಶುಂಠಿನ ಎಲ್ಲ ಕ್ಲೀನ್ ಮಾಡಿಕೊಂಡು ತುರ್ಕೊಂಡಿದ್ದೀನಿ. ನೀವು ಪೀಸ್ ಪೀಸ್ ಆಗು ಕಟ್ ಮಾಡ್ಕೋಬೋದು ಅಥವಾ ಗ್ರೈಂಡ್ ಆದರೂ ಮಾಡ್ಕೋಬೋದು. ಇದರ ಮ್ಯಾಕ್ಸಿಮಮ್ ಬೆನಿಫಿಟ್ಗೋಸ್ಕರ ನಾನು ಇದನ್ನ ಇಲ್ಲಿ ತುರ್ಕೊಂಡಿದ್ದೀನಿ. ಇದನ್ನು ಮಾಡೋಕ್ಕೆ ಫಸ್ಟಿಗೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕೋಬೇಕು. ನೀರು ಹಾಕಿದ್ಮೇಲೆ ಅದಕ್ಕೆ ನಾವು ತುರಿದಿಟ್ಕೊಂಡಿರುವಂತಹ ಶುಂಠಿ ತುರಿಯನ್ನು ಹಾಕೋಬೇಕು. ಶುಂಠಿ ತುರಿ ಜೊತೆಗೆ ನಾವು ನಮ್ಮ ಸೆಕೆಂಡ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೋಬೇಕು. ಅದೇ ಚಕ್ಕೆ, ಸಿನಮನ್ ಅಂತ ಹೇಳ್ಬಿಟ್ಟು ಇಂಗ್ಲೀಷಲ್ಲಿ ಕರೀತಾರೆ. ಈ ಸಿನಮನ್ ಕೂಡ ನಮ್ಮ ವೆಯ್ಟ್ ಲಾಸಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಇದು ಮೆಟಬಾಲಿಸಮ್ನ ಬಿಲ್ಡ್ ಮಾಡುತ್ತೆ ಆ್ಯಂಡ್ ಶುಗರ್ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡೋದ್ರಲ್ಲೂ ಕೂಡ ಅನುಕೂಲಕರವಾಗಿರುತ್ತೆ. ಆ್ಯಂಡ್ ಸಿನಮನ್ನ ನೀವು ಬಳಸಬೇಕಾದ್ರೆ ರೋಲ್ಡ್ ಆಗಿರುತ್ತಲ್ಲ ಅದನ್ನ ಬಳಸೋದಕ್ಕಿಂತ ಈ ರೀತಿಯಾದಂತಹ ಚಕ್ಕೆನೇ ತುಂಬ ಒಳ್ಳೆಯದು. ಇದು ಸಿಕ್ಕಿಲ್ಲ ಅಂದರೆ ಅದನ್ನೇ ಬಳಸಿ, ನೋ ಪ್ರಾಬ್ಲಮ್. ಈಗ ಇಲ್ಲಿ ಟೀ ಕುದೀತಿದೆ. ಟೀ ಕುದಿಬೇಕಾದ್ರೆ ನಾವು ಒಂದು ಸ್ವಲ್ಪ ಸಿಮ್ ಮಾಡಿ ಇಟ್ಕೋಬೇಕು. ಸಿಮ್ಮಲ್ಲಿಟ್ಟು ಸ್ವಲ್ಪ ಹೊತ್ತು ಕುದಿಸಿ ಅದು ಸ್ವಲ್ಪ ರೆಡ್ಯೂಸ್ ಆದಮೇಲೆ ನಾವು ಅದನ್ನ ಸ್ಟ್ರೈನ್ ಮಾಡ್ಕೋಬೇಕಾಗಿ ಬರುತ್ತೆ. ಸಣ್ಣ ಕುದೀಲಿ ಕುದಿಸೋದ್ರಿಂದ ಅದರ ಆಲ್ಮೋಸ್ಟ್ ವ್ಯಾಲ್ಯೂಸ್ಗಳು ಅದು ಬಿಡ್ತಾ ಬರುತ್ತೆ. ಈಗ ಕುದಿಸಿರುವಂತಹ ಟೀನ ಒಂದು ಗ್ಲಾಸ್ಗೆ ನಾನಿಲ್ಲಿ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಈ ಡ್ರಿಂಕಿಗೆ ಫೈನಲ್ ಆಗಿ ಇನ್ನೂ ಒಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡೋಕ್ಕೆ ಇದೆ. ನಾನು ಆಲ್ರೆಡಿ ಹೇಳ್ದಂಗೆ ತ್ರೀ ಇಂಗ್ರೀಡಿಯೆಂಟ್ ಇನ್ಕ್ಲೂಡ್ ಆಗಿರುತ್ತೆ ಈ ಟೀಯಲ್ಲಿ. ಫಸ್ಟ್ನೇದು ಶುಂಠಿ, ಎರಡನೇದು ಚಕ್ಕೆ, ಮೂರನೇದು ಬಂದು ಲೆಮನ್. ಲೆಮನ್ ಕೂಡ ನಿಮ್ಮ ಬಾಡಿ ಫ್ಯಾಟ್ನ ಕಟ್ ಮಾಡೋದ್ರಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇದರಲ್ಲಿರುವಂತಹ ಸಿಟ್ರಿಕ್ ಅಂಶಗಳು ಫ್ಯಾಟ್ನ ರೆಡ್ಯೂಸ್ ಮಾಡೋದ್ರಲ್ಲಿ ತುಂಬ ಅನುಕೂಲಕರ ಅಂತ ಹೇಳ್ಬಿಟ್ಟು ಹೇಳ್ಬೋದು. ನಾನಿಲ್ಲಿ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ ಟೀಗೆ. ಇಷ್ಟ ಆದರೆ ನಮ್ಮ ಮಿರಾಕಲ್ ಟೀ ರೆಡಿಯಾಗಿದೆ. ಇದನ್ನು ನಾವು ಬೆಟರ್ ರಿಸಲ್ಟ್ಗೋಸ್ಕರ ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ಕಲ್ಲಿ ಮತ್ತು ನೈಟ್ ಊಟ ಆದ ನಂತರ ಸೇವನೆ ಮಾಡೋದ್ರಿಂದ ನಮಗೆ ಇದರ ಮ್ಯಾಕ್ಸಿಮಮ್ ರಿಸಲ್ಟ್ನ ಪಡೆಯೋಕ್ಕೆ ಅನುಕೂಲವಾಗಿರುತ್ತೆ. ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ, ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ, ಇದೇ ರೀತಿ ಕಂಟೆಂಟ್ನ ನೀವು ನೋಡೋಕ್ಕೆ ಇಷ್ಟಪಡೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. And don't forget to hit the thumbs up button.
ಇದೇ ರೀತಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye, take care and thank you all.